ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಅಂತಿಮ ಸಂಚಿಕೆಯತ್ತ ಬಂದೇ ಬಿಡ್ತು ಕರಿಮಣಿ ಅಂತಾನೆ ಹೇಳ್ಬೋದು. ಕೊನೆಗೂ ಕರ್ಣ ಸಾಹಿತ್ಯ ಒಂದಾಗ್ತಿದ್ದಾರೆ, ಅರುಂಧತಿಯ ಸಮಾಧಿ ಆಗಿದೆ, ಕೊನೆಗೂ ಕ್ಲೈಮ್ಯಾಕ್ಸ್ ಬಂದೇ ಬಿಡ್ತು. ಹಾಗಿದ್ರೆ ಏನಾಯಿತು ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲಿ ಕರ್ಣನ ಕಥೆಯನ್ನು ಮುಗಿಸೇ ಬಿಟ್ಟೆ, ನನ್ನ ಮುಂದೆ ಬೇರೆ ಯಾರೂ ಇಲ್ಲ, ಇನ್ನೇನೇ ಇದ್ರೂ ನಂದೇ ದರ್ಬಾರ್ ಅಂತ ಹೇಳ್ತದಂತ ಅರುಂಧತಿಯ ಆಟಕ್ಕೆ ಲಗಾಮು ಹಾಕೋದಕ್ಕೆ ಕರ್ಣ ಬರ್ತದ ಅನ್ಕಂಡು ಕರ್ಣನ ಮುಗಿಸೋದಕ್ಕೆ ಯಾರಿಂದ ಇದೆ ಸಾಧ್ಯ? ಖಂಡಿತ ಇಲ್ಲ. ಕರ್ಣನ ಯಾವುದೇ ಕಾರಣಕ್ಕೂ ಯಾರು ಕೂಡ ಮುಗ್ಸೋಕ್ಕಾಗೋದೇ ಇಲ್ಲ. ಅದೇ ಒಂದು ವಿಶ್ವಾಸ ಭರತ್ಗೂ ಕೂಡ ಇತ್ತು. ಭರತ್ ಸಾರಿ ಹೇಳ್ತಾ ಇದ್ರು, ಖಂಡಿತವಾಗ್ಲೂ ನನ್ನ ಅಣ್ಣನ ಮುಗಿಸೋದಕ್ಕೆ ನಿನ್ನಿಂದ ಆಗೋದಿಲ್ಲ, ಏನೇ ಇದ್ರೂ ನಿನ್ನ ಅಧ್ಯಾಯ ಕೊನೆ ಆಗುತ್ತೆ ಹೊರತು ನನ್ನ ಅಣ್ಣನ ಅಧ್ಯಾಯ ಅಲ್ಲ ಅಂತ. ಅದಕ್ಕೆ ಸರಿಯಾಗಿ ದೇವರ ಮೊರೆ ಹೋಗಿದ್ದಂಥ ಅನುರಾಧ ಮತ್ತು ಸಾಹಿತ್ಯ ಇಬ್ಬರು ಕೂಡ ಕರ್ಣನ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗೇ ಬಿಟ್ರು. ಸಾಕಷ್ಟು ರೀತಿಯ ಅಡೆತಡೆಗಳ ಮುಂದೆ ಕೊನೆಗೂ ದೇವರು ಅನುರಾಧ ಮತ್ತು ಸಾಹಿತ್ಯ ಒಂದು ಸಂಕಟವನ್ನು ಕೇಳಿದ ದೇವರ ಆಶೀರ್ವಾದ ಕರ್ಣನ ಮೇಲೆ ಬಿದ್ದೇ ಬಿಡ್ತು ಅಂತ ಹೇಳ್ಬೋದು. ಇಲ್ಲಿ ಅರುಂಧತಿ ಕರ್ಣನಿಗೆ ಸಂಬಂಧಪಟ್ಟಂತಹ ಯಾವುದೇ ವಸ್ತುಗಳು ಕೂಡ ಮನೇಲಿ ಇರಬಾರ್ದು ಅಂತ ಹೊರಗಡೆ ತಂದು ತಮ್ಮ ಮತ್ತೆ ಅಮ್ಮನ ಜೊತೆ ಸುಟ್ಟು ಹಾಕ್ತಿದ್ರೆ ಇಲ್ಲಿ ಅರುಂಧತಿಯ ಒಂದು ಸೀರೆನೇ ಬೆಂಕಿ ಹತ್ಕೊಂಡ್ಬಿಡ್ತು. ಅಷ್ಟರಲ್ಲಿ ತಮ್ಮ ಬಂದು ಕಾಪಾಡಿದ್ರು. ಒಂದು ಕ್ಷಣಕ್ಕೆ ಅರುಂಧತಿ ಎದೆ ಜಲ್ಲಂದ್ಬಿಡ್ತು. ಅಷ್ಟರಲ್ಲಿ ಭರತ್ ಅಲ್ಲಿಗೆ ಬಂದಿದ್ದೆ, ನೋಡ್ತೀಯ ಅಮ್ಮ ಅಣ್ಣನ್ನ ಮುಗಿಸ್ಬೇಕು ಅಂತ ಹೋಗಿದ್ ನಿನ್ಗೆ ಹೇಗಾಯ್ತು ಅಂತ ಒಂದು ಕ್ಷಣ ಬೆಚ್ಚ ಬಿದ್ಬಿಟ್ಟೆ ಅಲ್ವಾ. ಆದ್ರೆ ಕರ್ಣ ಅಣ್ಣ ಬದುಕೆ ಬಂದೇ ಬರ್ತಾನೆ, ಆಗ ಕರ್ಣನ ಅಣ್ಣನ ನೋಡದೆ ಇನ್ನೂ ನೀನು ನಡ್ಕ್ ಹೋಗ್ಬಿಡ್ತೀಯ ಅಂತ ಹೇಳಿದ್ರು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಕರ್ಣ ಬರೋಕ್ ಸಾಧ್ಯನೇ ಇಲ್ಲ, ಕರ್ಣನ ಕತೆ ಮುಗ್ದೋಗಿದೆ. ಆದರೂ ಕೂಡ ನೀವೆಲ್ಲ ಕರ್ಣ ಬದುಕಿದಾನೆ ಬದುಕಿದಾನೆ ಅಂತ ಹೇಳ್ತಿದ್ರ, ನಿಮ್ಮ ಹುಚ್ಚುತನಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅರುಂಧತಿ ಹೇಳ್ತಿದ್ರೆ ಆ ಒಂದು ಸಮಯಕ್ಕೆ ರಿಷಿ ಕಾಲ್ ಮಾಡ್ತಾರೆ. ಯಾಕಂದ್ರೆ ರಿಷಿನ ಕರ್ಣನ ಕತೆ ಮಣ್ಣು ಮಾಡೋ ತನಕ ನೋಡ್ಕೊಂಡಿರು ಅಂತ ಅರುಂಧತಿ ಬಿಟ್ಟು ಬಂದಿರ್ತಾರೆ. ಬಟ್ ಇಲ್ಲಿ ಕರ್ಣ ಹುಷಾರಾಗಿದ್ದಾನೋ ಅನ್ನೋ ವಿಷಯವನ್ನ ಖಾತ್ರಿ ಪಡಿಸ್ಕೊಂಡಂತ ರಿಷಿಯಲ್ಲಿ ಕರ್ಣ ಎಚ್ಚರ ಆಗ್ತಿದ್ದಾಗೆ ಅವನ ಒಂದು ನರಸಿಂಹನ ಅವತಾರಕ್ಕೆ ನಿಂತಲ್ಲೇ ಬೆಚ್ಚು ಬಿದ್ದು ಇಲ್ಲಿ ಅರುಂಧತಿಗೆ ಕಾಲ್ ಮಾಡ್ತಾರೆ. ಅರುಂಧತಿಗೆ ಕಾಲ್ ಮಾಡ್ತಿದ್ದಾಗೆ ಅರುಂಧತಿ ಅಲ್ಲಿ ಕರ್ಣನ ಕತೆ ಮುಗಿತಾ, ಅವನ ಉಸಿರು ನಿಂತು ಹೋಯ್ತಾ, ಮಣ್ಣಲ್ಲಿ ಮಣ್ಣಾಗಿ ಹೋದ್ನಾ ಅಂತಿದ್ರೆ, ಇಲ್ಲ ಮೇಡಮ್, ನಮ್ಮ ಮಣ್ಣು ಮಾಡೋಕೆ ರೆಡಿಯಾಗಿ ಬರ್ತಿದ್ದಾನೆ ಅವನು, ನಿಜವಾಗ್ಲೂ ಆ ಒಂದು ಅಪಾಯದಿಂದ ಪಾರಾಗ್ಬಿಟ್ಟ ಮೇಡಮ್, ಅವನು ಬದುಕಿದಾನೆ, ಅವನು ಸತ್ತಿಲ್ಲ, ಹೇಗೆ ಆಡ್ತಿದ್ದಾನೆ ಅಂದರೆ ಅವನ ಉಗ್ರ ಪ್ರತಾಪಕ್ಕೆ ಯಾರೂ ಕೂಡ ತಡೆಯೋಕ್ಕಾಗ್ತಿಲ್ಲ, ಆ ರೀತಿಯಲ್ಲಿ ಕರ್ಣ ಕೆಂಡಾಮಂಡಲ ಆಗಿದ್ದಾನೆ ಅಂತ ರಿಷಿ ಹೇಳ್ತಿದ್ದಾಗೆ ನಿಂತಲ್ಲೇ ನಡ್ಕ್ ಹೋಗ್ಬಿಡ್ತಾರೆ ಅರುಂಧತಿ ಅವರು. ಎತ್ತ ಕಡೆ ಆಯಿ ಬಂದಿದೆ, ಏನು ಕರ್ಣನ್ ಮಣ್ಣು ಮಾಡಿಬಿಟ್ರ ಅಂತ ಕೇಳಿದ್ರೆ, ಇಲ್ಲ ಆಯಿ ಕರ್ಣ ಬದುಕಿದಾನಂತೆ ಸತ್ತಿಲ್ವಂತೆ ಅಂತ ಹೇಳ್ತಾರೆ ಅರುಂಧತಿ. ತಕ್ಷಣಕ್ಕೆ ಪಾಪ ಮಜ್ಜಿ ಹಾಗೆ ಅದು ಭರತ್ ಎಲ್ಲರೂ ಕೂಡ ನೋಡಿದ್ರ ನಮ್ಮ ಕರ್ಣ ಬದುಕಿದಾನೆ, ಅಣ್ಣ ಬಂದೇ ಬರ್ತಾನೆ ಅಂತ ಹೇಳಿದ್ವಿ, ಬಂದೇ ಬರ್ತಾನೆ ಅಂತ ಹೇಳ್ತಾರೆ. ಅತ್ತ ಕಡೆ ಕಣ್ ಕರ್ಣನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅರುಂಧತಿಯ ವಿರುದ್ಧ ಸಿಡಿದೆದ್ದಿರೋ ಕರ್ಣನ ನಿಜವಾಗ್ಲೂ ಕಂಟ್ರೋಲ್ಗೆ ಸಿಗ್ತಿಲ್ಲ. ಅದೇ ಟೈಮಲ್ಲಿ ಸಾಹಿತ್ಯ ಬಂದದ್ದ, ಅಮ್ಮ ಅಮ್ಮ ಇದ್ದಾರೆ ನೋಡು ಕರ್ಣ ಅಂತ ಹೇಳಿ ಕರ್ಣನನ್ನ ಸಾಂತ್ವನಗೊಳಿಸ್ತಾಳೆ. ತದನಂತರ ಇಲ್ಲಿ ಕರ್ಣ ಅಮ್ಮನ ಹತ್ರ ಹೋಗಿದ್ದೆ, ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾರೆ. ನಿಜವಾಗ್ಲೂ ಈ ಕಡೆ ಅಮ್ಮ ನಿಂದೇನು ತಪ್ಪಿಲ್ಲ ಮಗನೇ, ನೀನೇನು ತಪ್ಪು ಮಾಡಿಲ್ಲ ಅಂತ ತಿಳಿಸ್ತಿದ್ದಾರೆ. ಆದರೂ ಕೂಡ ದಯವಿಟ್ಟು ಅಮ್ಮ ಕ್ಷಮಿಸ್ಬಿಡು, ನಿಜವಾಗ್ಲೂ ನಾನು ಒಂದು ಕ್ಷಣ ಕೂಡ ನಿನ್ನ ಮನಸ್ಥಿತಿ ಅವತ್ತು ಏನಿತ್ತು, ನೀನು ಯಾಕೆ ಹೋಗಿರ್ಬೋದು ನಮ್ಮನ್ನು ಬಿಟ್ಟು ಅಂತ ಯೋಚನೆ ಮಾಡಬಹುದಿತ್ತು. ಬಟ್ ನಾನು ಬರೀ ನಂದೇ ಜಾಗದಲ್ಲಿ ನಿಂತು ಯೋಚನೆ ಮಾಡಿಬಿಟ್ಟೆ. ನಿಜವಾಗ್ಲೂ ದಯವಿಟ್ಟು ನನ್ನನ್ನು ಕ್ಷಮಿಸು, ನಿನ್ನ ಕಷ್ಟ ಏನು ಅನ್ನೋದನ್ನು ಯೋಚನೆ ಮಾಡಿದಿದ್ರೆ ಖಂಡಿತ ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಖಂಡಿತ ಕರ್ಣ, ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಕೋಪ ಏನೂ ಇಲ್ಲ. ನನ್ನ ಮಗ ನನ್ನನ್ನು ಅಮ್ಮ ಅಂತ ಕರಿಬೇಕು ಅಂತ ಆಸೆ ಪಟ್ಟಿದ್ದೆ, ಕೊನೆಗೂ ನೀನು ಕರೆದ್ಬಿಟ್ಯಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿಗೆ ಪಾಠ ಕಲಿಸ್ಲೇಬೇಕು, ಖಂಡಿತ ಅರುಂಧತಿಗೆ ಪಾಠ ಕಲಿಸೋ ತನಕ ನಾನು ಸಾಯೋಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಈ ಕಡೆ ಸಾಹಿತ್ಯ ಗಂಡನ್ನ ಬಂದು ಅಪ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ನಿಮ್ಮನ್ನು ಬಿಟ್ಟು ನಾನು ಇರೋಕ್ಕಾಗೋದಿಲ್ಲ ಕರ್ಣ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಬಿಟ್ಟು ನಾನು ಎಂದೂ ಎಲ್ಗೂ ಹೋಗೋದಿಲ್ಲ ಸಾಹಿತ್ಯ ಅವರೇ, ಖಂಡಿತವಾಗ್ಲೂ ಅಂಥ ಕ್ರಿಮಿ ಕೀಟಗಳಿಗೆ ಬುದ್ಧಿ ಕಲಿಸೋ ತನಕ ನಾನು ಎಲ್ಲಾದರೂ ಹೋಗೋಕ್ಕಾಗತ್ತಾ? ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಸಾಹಿತ್ಯ, ಕರ್ಣ ಹಾಗೆ ಅನುರಾಧ ಮನೆಗೆ ಬರ್ತಾರೆ. ಮನೇಲಿ ನೋಡಿದ್ರೆ ಯಾರೂ ಕೂಡ ಇಲ್ಲ. ಲೆಟರ್ ಬರೆದಿಟ್ಟಿರ್ತಾರೆ, ನಿನ್ನವ್ರನ್ನ ನೀನು ಕಾಪಾಡ್ಕೋಬೇಕು ಅಂದರೆ ಈ ಜಾಗಕ್ಕೆ ಬಾ ಅಂತ ಹೇಳಿ. ಕೆಂಡಾಮಂಡಲ ಆದಂತಹ ಕರ್ಣ ಅಲ್ಲಿಗೆ ಹೋಗಿದ್ದಾರೆ. ಆಲ್ರೆಡಿ ಅಲ್ಲಿ ಮಗನ ಸಹಿತ ಎಲ್ಲರನ್ನೂ ಕೂಡ ಕಟ್ ಹಾಕ್ಬಿಟ್ಟಿದ್ದಾರೆ ಅರುಂಧತಿಯವರು. ಎತ್ತ ಕಡೆ ರಿಷಿ ರೌಡಿಗಳನ್ನೆಲ್ಲರನ್ನೂ ಕೂಡ ಬಿಟ್ಟಿದೆ. ಆ ಕಾರಣ ಯಾವತ್ತಿಗೆ ಯಾವುದೇ ಕಾರಣಕ್ಕೂ ಜೀವಂತವಾಗಿ ಇರಬಾರ್ದು, ಅನ್ನೋ ಕಥೆಯನ್ನ ಮುಗಿಸ್ಬೇಕು. ರಿಷಿ ನೀನು ಏನು ಕೇಳಿದ್ರು ಕೊಡ್ತೀನಿ ನಾನು ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ಇತ್ತ ಕಡೆ ರಿಷಿ ಅಂತೂ ಕರ್ಣನ ಮುಗಿಸೇ ತೀರ್ತೀನಿ ಅಂತ ಎಲ್ಲ ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. ಇತ್ತ ಕಡೆ ಒಳಗಡೆ ಎಲ್ಲರೂ ಕೂಡ ನಿನ್ನ ಕೊನೆಯ ಅಧ್ಯಾಯ ಬಂದಾಯಿತು, ಇನ್ನು ನಿನ್ನನ್ನು ಯಾರೂ ಕಾಪಾಡೋಕ್ಕಾಗೋದಿಲ್ಲ, ಕರ್ಣ ಬರ್ತಾನೆ, ನಿನ್ನ ಕಥೆಯನ್ನ ಮುಗಿಸ್ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಮಗನ್ಗೆ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಅರುಂಧತಿ ಅವರು. ಯಾಕಂದ್ರೆ ಮಗ ನಿನ್ನ ಯಾರಿಗ್ ಬೇಕು, ನೀನ್ ನನ್ನ ತಾಯಿ ಅಲ್ಲ, ನಿಜವಾಗ್ಲೂ ನೀನ್ ಯಾವತ್ತೂ ಅಣ್ಣನ ವಿರುದ್ಧವಾಗಿ ಹೋದ್ಯೋ, ಅಪ್ಪನ ಕಥೆನ ಮುಗಿಸೋದಕ್ಕೆ ಮುಂದಾದ್ಯೋ, ಅವತ್ತೇ ನಿನ್ನ ಬಗ್ಗೆ ನನಗೆ ಅಸಹ್ಯದ ಭಾವನೆ ಹುಟ್ಬಿಡ್ತು. ನೀನ್ ನನ್ ಕಂಡ್ರೆ ಆಗೋದಿಲ್ಲ ನನಗೆ, ನೀನು ಒಂದು ತಾಯಿನ, ನಿನ್ನ ಮಗನಾಗಿ ನಾನು ಹುಟ್ಟಿದ್ನಲ್ಲ, ಏನು ಹೇಳಬೇಕು ಅಂತ ನನ್ನ ಕರ್ಮಕ್ಕೆ ಗೊತ್ತಾಗ್ತಿಲ್ಲ. ಯಾರಿಗ್ ಬೇಕು ನಿನ್ನ ಆಸ್ತಿ, ಹಣ, ಸಂಪತ್ತು? ನನ್ನ ಕರ್ಣನ ಅಣ್ಣನ ಮುಂದೆ ಯಾವುದು ಕೂಡ ಇಲ್ಲ. ನಮಗ್ ಬೇಕಾಗಿರೋದು ಜಸ್ಟ್ ನಮ್ಮ ಕರ್ಣ ಅಣ್ಣ ಮಾತ್ರ ಅಂತ ಭರತ್ ಹೇಳ್ತಿದ್ದಾರೆ. ಕರ್ಣ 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 ಅಂತ ಹೇಳಿ ಸಿಡಿದ ಹೇಳ್ತಿದ್ದಾರೆ ಅರುಂಧತಿ ಅವರು. ತದನಂತರ ಈ ಕಡೆ ಹೋಗು ಪ್ರಸನ್ನ, ಕರ್ಣನ್ ತಗೋ ಕರ್ಕೊಂಡ್ ಬಾ ಇಲ್ಲಿ, ಇವ್ರು ಎಲ್ಲರೂ ಕರ್ಣ ಅಂತ ಅಬ್ಬರಿಸ್ತಿದ್ದಾರೆ, ಇವ್ರ ಮುಂದೆನೆ ಅವನ ಕತೆನ ಮುಗಿಸ್ತೀನಿ ಅಂತಾರೆ. ಪ್ರಸನ್ನ ಆಚೆ ಹೋದ್ರೆ ಆಲ್ರೆಡಿ ಕರ್ಣ ಎಲ್ಲರನ್ನ ಕೂಡ ಹಿಗ್ಗಾಮುಗ್ಗ ಬಾರಿಸ್ಬಿಟ್ಟಿದ್ದಾರೆ. ಈ ಕಡೆ ರಿಷಿ ಎಲ್ಲರನ್ನ ಕೂಡ ಪ್ರಸನ್ನ ಎಬ್ಬಿಸ್ತಿದ್ದಾಗೆ ಅಲ್ಲಿ ಪ್ರಸನ್ನನ ಮುಂದೆ ಕರ್ಣ ಅಬ್ಬರಿಸಿ ಬರ್ತಾರೆ. ಕರ್ಣನ ನೋಡಿದೆ ಎದ್ನು ಬಿದ್ನು ಅಂತ ರಿಷಿ ಕೂಡ ಓಡಿ ಹೋಗ್ಬಿಡ್ತಾರೆ. ಇತ್ತ ಕಡೆ ಅರುಂಧತಿ ಅವರು ಆಚೆ ಏನಾಗಿರ್ಬೋದು ಅನ್ಕೊಳ್ಳುವಷ್ಟರಲ್ಲೇ ಅಕ್ಕ ಅಂತ ಹೇಳಿ ಒಂದು ಚೀರಾಟ ಸೌಂಡ್ ಕೇಳುತ್ತೆ. ಕೊನೆಗೂ ಕರ್ಣ ಪ್ರಸನ್ನನ ಕಥೆಯನ್ನ ಕೂಡ ಮುಗಿಸಿದ್ದಾಗಿದೆ. ಈ ಕಡೆ ಅರುಂಧತಿ ಅವರು ಕರ್ಣನ್ ಕಥೆಯನ್ನ ಮುಗಿಸೇ ಬಿಡ್ತೀನಿ ಅಂತ ಹೋದ್ರೆ ಅಲ್ಲಿ ಎಲ್ಲರನ್ನ ಕೂಡ ನೋಡಿದೆ ಅಚ್ಚರಿ ಆಗ್ತಾರೆ. ಏನಾಗಿದೆ ಅಂತ ಅನ್ಕೊಂಡು ಒಳಗಡೆ ಬರೋಷ್ಟ್ರಲ್ಲಿ ಅಲ್ಲೂ ಕೂಡ ಯಾರು ಕೂಡ ಎಲ್ಲ ಬರತ್ತ ಅದು ಪಾಪಮ್ಮ ಯಾರು ಕೂಡ ಕಾಣಿಸ್ತಿಲ್ಲ. ಎಲ್ಲ ಎಲ್ಲಿ ಹೋದ್ರೆ ಅಂತ ಕೇಳ್ತಿದ್ದಾರೆ. ಏನು ಕಾರಣ ಹೆದರ್ಕೊಂಡು ಓಡೋಗ್ಬಿಟ್ಯಾ ಅಂತ ಹೇಳ್ತಿದ್ದಾರೆ ಅರುಂಧತಿ. ಅಷ್ಟರಲ್ಲಿ ಪಾಪ ಮಚ್ಚಿ, ಸಾಹಿತ್ಯ, ಅನುರಾಧ, ಭರತ್ ಎಲ್ಲರೂ ಕೂಡ ಅಲ್ಲಿ ಎಂಟ್ರಿ ಕೊಡ್ತಾರೆ. ಏನಪ್ಪಾ ಅಷ್ಟೆಲ್ಲ ಮೆರೆದಾಡ್ತಿದ್ರಿ, ಎಲ್ಲಿ ನಿಮ್ ಕರ್ಣ ಕಾಣೆ ಆಗ್ಬಿಟ್ನಾ, ಹೆದರ್ಕೊಂಡು ನನಗೆ ಓಡೋಗ್ಬಿಟ್ನಾ, ಹೋ ನಿಮ್ಮನ್ ಬಿಟ್ಬಿಟ್ಟು ಓಡೋಗ್ಬಿಟ್ನಾ ಅವನು ಅಂತ ಎಲ್ಲ ಹೇಳಿ ಕೇಕೆ ಹಾಕ್ತಿದ್ರೆ ಕರ್ಣ ಅರುಂಧತಿ ಎದುರುಗಡೆ ಬಂದೇ ಬಿಡ್ತಾರೆ. ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ ಅರುಂಧತಿ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಕರ್ಣ ಎಲ್ಲಿ ಹೋಗೋದಕ್ಕೆ ಸಾಧ್ಯ, ನಿನ್ನಂಥ ಪಾಪಿಗೆ ಬುದ್ಧಿ ಕಲಿಸೋ ತನಕ ಎಲ್ಲೂ ಹೋಗೋದಿಲ್ಲ ಅಂತಾರೆ. ಈ ಕಡೆ ಕರ್ಣನ್ ಕಥೆಯನ್ನ ಮುಗಿಸೋದಕ್ಕೆ ಅರುಂಧತಿ ಮುಂದಾದ್ರೆ ಅದನ್ನೇ ತಗೊಂಡು ಅರುಂಧತಿಗೆ ಮಕ್ಕರ್ ಮಾಡ್ತಾರೆ ಕರ್ಣ. ಕರ್ಣ ತುಂಬಾ ಆರಾಮಾಗಿ ಅರುಂಧತಿ ಕಥೆಯನ್ನ ಮುಗಿಸ್ಬೋದಿತ್ತು, ಆದ್ರೆ ನೀನ್ ಸುಳಗಾದ್ರೂ ಪ್ರೀತಿ ತೋರ್ಸಿದ್ಯಾ ಅಲ್ವಾ, ಕೈ ತುತ್ತು ಕೊಟ್ಟಿದ್ಯಾ ಅಲ್ವಾ, ಅಮ್ಮ ಅಲ್ವಾ ನೀನು, ನಿನ್ ಮೇಲೆ ನನ್ಗೆ ಏನೂ ಮಾಡೋಕ್ ಆಗ್ತಿಲ್ಲ ಅಂತ ಹೇಳಿದ್ದೆ. ಅಮ್ಮನ್ನ ಕರೆದಿದ್ದೆ, ಅಮ್ಮ ನಿನ್ನ ಬದುಕು ಈ ರೀತಿ ಆಗೋದಕ್ಕೆ ಇವರೇ ತಾರೆ ಕಾರಣ, ನೀವುಗಳೇ ಶಿಕ್ಷೆ ಕೊಡಿ ಅಂತ ಹೇಳ್ತಾರೆ. ಈ ಕಡೆ ಅದು ಪಾಪಮ್ಮ ಹಾಗೆ ಅನುರಾಧ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಅರುಂಧತಿ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಕೊನೆಗೂ ಅರುಂಧತಿ ಅಧ್ಯಾಯ ಅಂತ್ಯಗೊಂಡದೆ. ಮನೆಯಲ್ಲಿ ಲೆಕ್ಕ ಸಾಹಿತ್ಯ ಕರ್ಣನ್ಗೆ ಪ್ರಪೋಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ರಾಜೇಂದ್ರ ಪ್ರಸಾದ್ ಕೂಡ ಹುಷಾರಾಗಿ ಮನೆಗೆ ವಾಪಸ್ ಬರ್ತದ ಬಂದಿದ್ದಾರೆ. ಮತ್ತೆ ತುಂಬು ಸಂಸಾರದ ಜೊತೆಗೆ ಕರ್ಣ ಸಾಹಿತ್ಯ ಹೊಸ ಬದುಕು ಶುರುವಾಗ್ತದೆ.